ಕೇಸ್ನಲ್ಲಿ ಧರ್ಮಸ್ಥಳದವರ ಹೆಸರನ್ನು
ಅದೇ ಆ ತಾಕತ್ ಯಾರಿಗಿದೆ ಅಂತ ನಾವು ಕೇಳ್ತಾ ಇರೋ ಪ್ರಶ್ನೆ.
ಈ ತಾಕತ್ ರೀ, 12 ವರ್ಷ ತಾಕತ್ತಿದ್ದಿದ್ರೆ, 12 ವರ್ಷದಿಂದ ತಾಕತ್ತಿದ್ರೆ ಇಷ್ಟೆಲ್ಲ ಒದ್ದಾಡ್ಬೇಕಾದ 12 ವರ್ಷ ಆದ್ಮೇಲೆ ಇದನ್ನ ಒದ್ದಾಡ್ಬೇಕಾಗಿತ್ತ?
ಅಷ್ಟು ಪ್ರಭಾವಿ ಯಾರು? ಅದೇ ಸಮಸ್ಯೆ, ಯಾಕೆ ಒದ್ದಾಡೋ ಪರಿಸ್ಥಿತಿ? ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿ ಇದೆ.
ತಾಕತ್ತಿದ್ರೆ, ತಾಕತ್ತು ತೋರ್ಸೋದಾಗಿದ್ರೆ ಯಾವಾಗ್ಲೂ ತೋರ್ಸಿರ್ತಿದ್ರು. ತಾಕತ್ತು ತೋರಿಸುವುದಾದ್ರೆ ಯಾವಾಗ್ಲೂ ತೋರಿಸ್ತಾ ಇದ್ರು.
ಈಗ ನೀವೇನಂತ ಹೇಳ್ತಾ ಇದೀರಿ ಅಂದ್ರೆ ಹೆಣ್ಣು ಮಗಳಿಗೆ
12 ವರ್ಷದಲ್ಲಿ ಇಷ್ಟು ಜನ ಹೋರಾಟ ಮಾಡ್ತಿದ್ದಾರೆ, ಯಾರಿಗೇನ್ ತೊಂದರೆ ಆಗಿದೆ?
ಅವಳು ಸತ್ತಿರೋದ್ರ ಬಗ್ಗೆ ನಮ್ಗೆ ಬೇಜಾರಿಲ್ಲ, ಆದ್ರೆ ಅವಳಿಗೆ ರೇಪ್ ಆಗಿಲ್ಲ, ಇಂಟರ್ ಕೋರ್ಸ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೆಮ್ಮೆನಾ?
ಅಲ್ಲ ರೀ, ಇದೊಳ್ಳೆ ರೀ, ಹೆಮ್ಮೆ ಪಡ್ತಿರೋದಲ್ಲ ರೀ.
ಅಲ್ಲ, ನೀವ್ ಹಂಗೆ ಹೇಳ್ತಾ ಇರೋದಲ್ಲ ಇವಾಗ ಹೇಳಿದ್ರಲ್ಲ ಹಂಗೆ. ಹೂನಮ್ಮ ಪುಣ್ಯವತಿ ಮುತ್ತೈದೆಯಾಗಿ ಸತ್ತಿದ್ದಾಳೆ ಅಂತ ನೀವೇ ಹೇಳ್ತಾ ಇದ್ರಲ್ಲ ಈಗ.
ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ, ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ, ಸುಖ ಸುಮ್ನೆ ಹೇಳ್ಬೇಡಿ, ರಿಪೋರ್ಟ್ ಇಟ್ಕೊಂಡು ಮಾತಾಡಿ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಕನ್ಫ್ಯೂಸ್. ಒಂದ್ ನಿಮಿಷ,
ನೋಡಿ,
ಅಂತ ಹೇಳ್ತಾ ಇದೀನಿ.
ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅವಳಿಗೆ ಆಕೆ ಅಲ್ಲ, ಅವಳು
ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ಅವ್ರು ಹೇಳಿದ್ದು ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಪವಿತ್ರವಾಗಿ ಸತ್ತಿದ್ದಾರೆ ಅಂತ, ಸಾರಿ ಸಾರಿ ಸಾರಿ, ಪವಿತ್ರವಾಗಿ ಸತ್ತಿದ್ದಾರೆ.
ಹೇಳಿದ್ದು ಕೀರ್ತಿ ಅಲ್ಲ, ಹೇಳಿದ್ದು
ಅದಲ್ಲ,
ಹಾ, ರುದ್ರಮುನಿ
ಕೀರ್ತಿ ಅಲ್ಲ, ಹೇಳಿದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೇಳಿದ್ದು
ಅಲ್ಲಲ್ಲ ಡಾಕ್ಟರ್ ಹೇಳ್ತಾ ಇದಾರೆ ಅಂತಂದ್ರೆ ಅದೇ
ಇನ್ವೆಸ್ಟಿಗೇಟಿವ್ ಆಫೀಸರ್
ಅಂತ.
ಈ ಭಾರತದಲ್ಲಿ political power, criminal power and above all money power ಎಲ್ಲಿವರೆಗೂ ದೇಶನ ಆಳ್ತಿರುತ್ತೋ ಅಲ್ಲಿವರೆಗೂ ನಮ್ಮಂತವರು ಏನು.
ರುದ್ರಮುನಿ ಅವರು.
ಅದೇ ಅಲ್ಲೇ ಅರ್ಥ ಆಗ್ತಿದಲ್ಲ. ನೀವು ಅದನ್ನೇ ನಮ್ಮ ಮಾತು ಹೇಳಿದ್ರಿ, ನಾನು ಅದೇ ಪ್ರಶ್ನೆ ಮಾಡ್ತಾ ಇರೋದು.
ಹಾ
ಅಲ್ಲಿಗೆ ಅದೇ ಏನ್ ಸಾಂತ್ವನದಲ್ಲಿ ಸಾಂತ್ವನನ, ಸಾಂತ್ವನದಲ್ಲಿ ಸಾಂತ್ವನನ ಅದು.
ರೀ, ಒಂದ್ ವಿಷಯ ಹೇಳ್ತೀನಿ ಕೇಳ್ರಿ.
ಈಗ ನೀವು ನೋಡಿ, ಸಮಸ್ಯೆ ತುಂಬಾ ಕ್ಲಿಷ್ಟವಾಗಿದೆ ಅದು.
ಅಲ್ಲ, ಇಲ್ಲ, ಒಂದ್ ನಿಮಿಷ,
ಅದಕ್ಕೆ ಸಾಕ್ಷಿಗಳು
ಹಾ
ನಿಮ್ ಪ್ರಶ್ನೆ ಒಂದ್ ನಿಮಿಷ
ಎಷ್ಟು ನಾಶ ಮಾಡ್ಬೇಕೋ ಅಷ್ಟು ನಾಶ ಮಾಡಿದ್ದಾರೆ.
ಸರ್, ನೀವು ಕ್ವಿಕ್ ಆಗಿ ಮುಗಿಸಿದ್ರೆ ಉತ್ತರ ಕೇಳಿಸ್ಕೊಳ್ಳೋಣ.
ಉತ್ತರ
ನಿಮ್ ಪ್ರಶ್ನೆ ಮುಗ್ದಿದ್ರೆ ಉತ್ತರ ಕೇಳಿಸ್.
ಅದಕ್ಕೆ ನಾವು ಏನ್ ಮಾಡ್ಬೋದು ಸರ್ ಈಗ?
ಸರ್. ಸಿಂಪಲ್ ಒಂದೇ ಒಂದು ಸೊಲ್ಯೂಷನ್ ಇದೆ ಸರ್. ಇದಕ್ಕೆ 3 ಜನದ ಹತ್ರ ಸಾಕ್ಷಿ ಇದೆ ಸರ್. ಅವರೇ ಮಾಡಿರೋದು ಅನ್ನೋಕ್ಕೆ 3 ಜನದ ಹತ್ರ ಸಾಕ್ಷಿ ಇದೆ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ಅವ್ರದ್ದು ಜೋಬಲ್ಲಿದೆ, ಕೆಲವ್ರದ್ದು ಮನೇಲಿದೆ, ಕೆಲವ್ರದ್ದು ಮೊಬೈಲಲ್ಲಿದೆ.
ಹೆಸರು ಹೇಳಿ ಕೀರ್ತಿ ಅವರೇ, ನಿಮ್ ಹೆಸರು ಹೇಳ್ತಾರೆ.
ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಸಮೀರ್, 3 ಜನರ ಹತ್ರ ಸಾಕ್ಷಿಗಳಿದೆ.
ಆಯ್ತು, ಆಮೇಲೆ
ನಾನು ಹೇಳಿಲ್ಲ, ಅವರೇ ಅವ್ರ ಬಾಯಲ್ಲಿ ಹೇಳಿದ್ದಾರೆ. ಸಾಕ್ಷಿ ನೋಡಿದವರಿದ್ದಾರೆ, ಹೊತ್ಕೊಂಡು ಹೋಗಿದ್ದವರನ್ನ ನೋಡಿದವರಿದ್ದಾರೆ. ಅವ್ರನ್ನ ಕರ್ಕೊಂಬಂದ್ ನೋಡಿ, ಭೀಮನ್ ಕರ್ಕೊಂಬರೋ ಬದಲು ಆ ನೋಡಿದವರಿದ್ದಾರನ್ನೇ ಮುಸ್ಕಾಕಂಡ್ ಕರ್ಕೊಂಬರ್ಬೋದಿತ್ತಲ್ಲ, ಸೌಜನ್ಯ ನ್ಯಾಯ ಸಿಗ್ತಾ ಇರ್ಲಿಲ್ವಾ? ಸಾಕ್ಷಿಗಳನ್ನ ನಾಶ ಮಾಡುವುದಕ್ಕಿಂತ ಸಾಕ್ಷಿಗಳನ್ನ ಸೃಷ್ಟಿಸೋದು ಸುಲಭ.
ಹಾ,
ಸೌಜನ್ಯ ದೇಹದ ಮೇಲಿದ್ದ ಒಂದು ಕೂದಲನ್ನು ತಗೊಂಬಂದು ಸಂತೋಷ್ ರಾವ್ ಮೇಲೆ ಹಾಕಿದ್ರೆ DNA match ಆಗ್ತಾ ಇತ್ತು, ಮ್ಯಾಚ್ ಆಗ್ತಾ ಇತ್ತು. ಸಂತೋಷ್ ರಾವ್, ಒಂದ್ ನಿಮಿಷ, ಒಂದ್ ನಿಮಿಷ, ನೀವ್ ಹೇಳ್ತೀರಿ 7 ದಿನ ಆದ್ರೂ ಸ್ವಾಬ್ ಕಳಿಸ್ಲಿಲ್ಲ, ಸ್ವಾಬ್ ಕಳಿಸ್ಲಿಲ್ಲ ಅಂತ ಹೇಳಿ.
ಅಲ್ಲ, 3 ದಿನ ಮುಂಚೆ ಅಲ್ವಾ ಸರ್ ಸಿಕ್ಕಿದ್ದು, ಅದಕ್ಕೆ ಕಷ್ಟ ಆಗಿದೆ.
ಪೊಲೀಸ್ನವ್ರ ಹತ್ರನೇ ಇತ್ತಲ್ವಾ ಕವರ್ ಅದು, ಸೀರಿಯಲ್ ನಂಬರ್ 8. ಆ ಕವರಲ್ಲಿ ಸಂತೋಷ್ ರಾವ್ದು ಒಬ್ಬ ರೇಪಿಸ್ಟ್ನ ಹಿಡಿದು ಕರ್ಕೊಂಡ್ಬಂದಾಗ ಅವನನ್ನ ಸ್ಪರ್ಮ್ ಔಟ್ ಮಾಡಿಸಿ.
ಮತ್ತೆ ಕಷ್ಟ ಅಂತ ನೀವೇ
ಒಂದ್ ನಿಮಿಷ ಸರ್,
ಆಯ್ತು,
ಹೇಳ್ತೀರಲ್ಲ ಸರ್, ಕಷ್ಟ ಅಂತ
ಕೇಳಿಸ್ಕೊಳ್ಳಿ ಸರ್.
ಒಂದು ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೆಸ್ತಾ ಇರುವ, ಒಂದ್
ನೀವೇ ಹೇಳ್ತೀರಲ್ಲ ಆತನಿಗೆ.
ಸರ್ ಅಲ್ಲ, ನಾನು ಹೇಳ್ತಾರೆ ಕಷ್ಟ ಅಲ್ಲ, ಆಗ್ತಿರ್ಲಿಲ್ಲ, ಈಸಿಯಾಗಿ ಫಿಟ್ ಮಾಡ್ಬೋದಾಗಿತ್ತು.
ಸೆಕೆಂಡ್, ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೆಸ್ತಾ ಇರುವ ಒಂದು ಯೂಟ್ಯೂಬ್, ನಾನು ಅದ್ರ ಹೆಸರು ಹೇಳಿ ಅವ್ರಿಗೆ ಮೈಲೇಜ್ ಕೊಡೋಕೆ ಇಷ್ಟ ಇಲ್ಲ ಕೀರ್ತಿ ಅವರೇ, ನೀವು ಗಮನಿಸಿರ್ತೀರಿ. ಅಲ್ಲೊಬ್ರು ಲೇಡಿ ಕುತ್ಕೊಂಡು ಹೇಳ್ತಾರೆ, ನೋಡಿ ಇಲ್ಲಿ ತಪ್ಪಾಗಿರೋದು ತನಿಖಾಧಿಕಾರಿಗಳಿಂದ ಅಂತ ಆದ್ಮೇಲೆ, ಹಾಗೆ CBI ಕೂಡ ಹೇಳಿದ್ಮೇಲೆ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ IO ಆಗಿದ್ದ ಯೋಗೇಶ್ ಹಾಗೆ ಡಾಕ್ಟರ್ ರಶ್ಮಿ ಅವರನ್ನ ಮತ್ತೊಮ್ಮೆ ತನಿಖೆಗೆ ಯಾಕೆ ಒಳಪಡಿಸ್ತಿಲ್ಲ, ಇದನ್ನ ಯಾಕೆ ಯಾರು ಡಿಮಾಂಡ್ ಮಾಡ್ತಿಲ್ಲ ಅಂತ ಹೇಳಿ.
CBI final verdict ಬಂದ ಮೇಲೆ CBI ಅವರು ಮತ್ತೆ ಲೆಟರ್ ಹಾಕ್ಲಿಲ್ವಾ? ಈ ಕೇಸ್ನ ಓಪನ್ ಮಾಡಿ ನಮ್ಮ ಹತ್ರ ಸಾಕ್ಷಿ ಇದೆ ಸಂತೋಷ್ ರಾವೇ ಮಾಡಿರೋದು ಅನ್ನೋದಕ್ಕೆ, ಇದ್ರ ಟ್ರಯಲ್ ಸರಿಯಾಗಿ ಆಗಿಲ್ಲ ಅಂತೇಳಿ CBI ಅವ್ರು ಕೇಳಲಿಲ್ವಾ?
CBI ಕೊಡೋದಾದ್ರೆ CBI acquittal ಮಾಡಿದ್ ಹೌದು, ಬಟ್ ಇಲ್ಲಿ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಆಗಿದೆ, ನಮ್ಮ ಹತ್ರ ಇನ್ನೂ ಪೂರಕ ಸಾಕ್ಷಿಗಳಿದೆ, ಸರಿಯಾಗದ್ರ ವಾದ ವಿವಾದ ಆಗಿಲ್ಲ, ನಾವು ಹೊಸ PP ಜೊತೆಗೆ ಇದನ್ನ ಫಾರ್ವರ್ಡ್ ಮಾಡಬೇಕು, ಅವನೇ ತಪ್ಪಿತಸ್ಥ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಮತ್ತೆ CBI approach ಮಾಡ್ಲಿಲ್ವಾ?
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಕೋರ್ಟ್ಗೆ ಅಪ್ರೋಚ್ ಮಾಡ್ತಲ್ಲ, court rejected it, that secondary. ಅದಾದ್ಮೇಲೆ ಏನಾಯ್ತು, ಮತ್ತೆ ಹೋರಾಟ ಸ್ಟಾರ್ಟ್ ಆಯ್ತು, ಸೌಜನ್ಯ ಸೌಜನ್ಯ ಅಂತ, ಸೌಜನ್ಯ ಸೌಜನ್ಯ ಅಂತ ಪ್ರತಿಭಟನೆಗಳು ಹೋರಾಟಗಳು ಶುರುವಾದ ತಕ್ಷಣ ಸುಳ್ಯದ ಒಂದು ಹಿಂದೂ ಸಂಘಟನೆ ಹೋಯ್ತು ಫಸ್ಟ್ ಕೋರ್ಟ್ಗೆ. ನೋಡಿ, PIL ಆಗ್ತಾ ಇದೀವಿ ನಾವು, ದಯವಿಟ್ಟು ಇದನ್ನ PIL accept ಮಾಡಿಕೊಂಡು ಸೌಜನ್ಯ ಕೇಸ್ನ ಮತ್ತೆ ರೀಓಪನ್ ಮಾಡಿ ಅಂತ. ಏನ್ ಹೇಳ್ತು ಕೋರ್ಟ್ ಅವ್ರಿಗೆ? ನೋಡಿ, ಇದು ರೇಪ್ ಅಂಡ್ ಮರ್ಡರ್ ಕೇಸ್, ನೀವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಕ್ ಬರಲ್ಲ ಇದಕ್ಕೆ, ಅವ್ರ ತಂದೆ ತಾಯಿನ ಕರ್ಸಿ ಹಾಕ್ಸಿ ಅಂತಂದ್ರು. ಅವಾಗ ಪ್ರೆಷರ್ ಹೋಯ್ತು ಅವ್ರ ಅಪ್ಪ ಅಮ್ಮನಿಗೆ, ನೀವು ಯಾಕೆ ಕೇಳ್ತಾ ಇಲ್ಲ ಕೇಸ್ ರೀಓಪನ್ ಮಾಡಿ ಅಂತ, ನೀವು ಯಾಕೆ ಕೇಳ್ತಾ ಇಲ್ಲ, ನೀವು ಕೇಳಿ ಅಂದಾಗ ಅವಾಗ ಹೋದ್ರು ಚಂದಪ್ಪ ಅವ್ರು. ಮತ್ತವಾಗ ಕೋರ್ಟ್ ಏನ್ ಹೇಳ್ತು, ನೋಡಿ ಇದು ಮುಗ್ದೋಗಿರೋ ಕತೆ, ಇವಾಗ ಮತ್ ಹೊಸ ಸಾಕ್ಷಿಗಳೇನಾದ್ರೂ ಇದ್ರೆ ತಗೊಂಡು ಬಂದು ಮಾತಾಡಿ ಅಂತ. ಅವತ್ತಿರ್ಲಿಲ್ಲ, ಇವತ್ತಿದೆ ಅಲ್ಲ ಹೊಸ ಸಾಕ್ಷಿಗಳು.
ಹೇಳ್ರಪ್ಪ, ಹೇಳ್ರು.
ಇದೆಯಲ್ಲ ಬ್ರದರ್, ಇವತ್ತು ಹೊಸ ಸಾಕ್ಷಿಗಳಿದೆ ತಾನೆ, ಕೊಡ್ಬೇಕಷ್ಟೇ. ನಾನು ಇನ್ನೇನ್ ಕೇಳ್ತಾ ಇದ್ದೆ ಸರ್?
ಏಳುವರೆ ಕೊಡ್ಬೇಕದು.
ನಾನು ಹೇಳ್ತೀನಿ ಕೇಳಿ ಸರ್, ಈ ಪುಸ್ತಕಗಳ ಮೇಲೆ, ಈ ಡಾಕ್ಯುಮೆಂಟ್ಸ್ ಮೇಲಾಣೆ ನನಗೆ ಬೇಕಾಗಿರೋದು ಸೌಜನ್ಯಗೆ ನ್ಯಾಯ.
No comments, no comments. ಇಲ್ಲ ಸರ್.
ಅದನ್ನು ಕೊಡ್ಸೋಕೆ ಮೂರು ಜನರ ಹತ್ರ ಶಕ್ತಿ ಇದೆ.
ಖಂಡಿತ ಸರ್, ಖಂಡಿತ.
ಆ ಮೂರು ಜನರ ಹತ್ರ ಇರುವ ದಾಖಲೆಗಳನ್ನ ಕೊಡ್ಲಿಕ್ಕೆ ಹೇಳಿ. ಇದನ್ನ ಭೀಮನ ತಲೆ ಮೇಲೆ ಎತ್ತಾಕ್ಬೇಡಿ. ಭೀಮನಿಗೂ ಸೌಜನ್ಯಗೂ ಸಂಬಂಧ ಇಲ್ಲ.
ನಮಗೂ ಕ್ಲಾರಿಟಿ ಇದೆ ಸರ್, ಯಾಕಂದ್ರೆ ಭೀಮಾ ಬಂದಿರುವಂತ ವಿಚಾರನೇ ಬೇರೆ, ಸೌಜನ್ಯ ಇರುವಂತ ವಿಚಾರನೇ ಬೇರೆ.
ಸೌಜನ್ಯಗೆ ಬೇರೆ ಅಲ್ಲಲ್ಲ, ಅದನ್ನ ಮರ್ಸ್ಬಾರ್ದು ಅಂತ ಯಾರಾಗ್ಲಿ ಅದನ್ನ ಮರ್ಸ್ಬಿಟ್ಟು ಭೀಮ ಬಂದಿಲ್ವಾ ಈಗ ಜೀವಂತ ಸಾಕ್ಷಿ, ಆ ಸೌಜನ್ಯ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಅದು ಕರೆಕ್ಟ್, ಖಂಡಿತ.
Who is ಸ್ಟಾಪಿಂಗ್?
ಅದೇ ಅವ್ರು ಏನ್
ಆಯ್ತು, who is stopping who? ಕೀರ್ತಿ ಅವರೇ, ಈಗ ಸೌಜನ್ಯ ಅವರ ಪೋಷಕರಿಗೆ, ಅವ್ರ ಕುಟುಂಬಸ್ಥರಿಗೂ ನ್ಯಾಯ ಬೇಕು, ಅವ್ರ ಪರವಾಗಿ ಹೋರಾಟ ಮಾಡ್ತಿರುವ ಸಾಕ್ಷಿ ಹೊಂದಿರುವ ಮೂರ್ ಜನಕ್ಕೂ ಕೂಡ ನ್ಯಾಯ ಬೇಕು. ಇವ್ರನ್ನ ತಡಿತಿರೋದು ಯಾರು ಹಾಗಾದ್ರೆ ನಿಮ್ಮ ಪ್ರಕಾರ?
ನನಗೆ ಆಶ್ಚರ್ಯ ಆಗ್ತಿರೋದು ಅದೇ, ನೀವು ಮೀಡಿಯಾ ಟ್ರಯಲ್ ಮಾಡಕ್ಕೆ ರೆಡಿ ಇದ್ದೀರಿ, ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡಕ್ಕೆ ರೆಡಿ ಇದ್ದೀರಿ, AI videos ಮಾಡಕ್ಕೆ ರೆಡಿ ಇದ್ದೀರಿ, ನೀವು ಎಲ್ಲದಕ್ಕೂ ಓಕೆ, ಭಾಷಣಗಳನ್ನು ಮಾಡ್ಲಿಕ್ಕೆ ರೆಡಿ ಇದ್ದೀರಿ, ಬಟ್ ದಾಖಲೆಗಳನ್ನು ಕೊಡಕ್ಕೆ ರೆಡಿ ಇಲ್ಲ. ನನ್ಗೆ ಆಶ್ಚರ್ಯ ಆಗೋದು, ಹೋರಾಟ ಹೋರಾಟ, ಒಂದು ಹೆಣ್ಣು ಮಗುವಿಗೆ ನ್ಯಾಯ ನ್ಯಾಯ, ನಾವೇನು ಕೇಳ್ತಿದ್ದೀವಿ? ನಾವೇನಾದ್ರೂ ಬೇರೆ ಕೇಳ್ತಾ ಇದ್ದೀವ? ನಾವು ಅದನ್ನೇ ಕೇಳ್ತಾ ಇರೋದು.
ಹ್ಮ್
ನಮ್ಮ ಹತ್ರ ಏನಾದರೂ ಇದ್ದಿದ್ರೆ ಸಾಕ್ಷಿ ಖಂಡಿತವಾಗಿಯೂ ನಾನು ಹೇಳಿದೆ, ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿ, ಸುಪ್ರೀಂ ಕೋರ್ಟಿಗೆ ಹೋಗುವುದಾದರೆ ನಾವು ಫಂಡ್ ರೈಸ್ ಮಾಡಿ, ಅದಕ್ಕೆ ಹಣ ಇಲ್ಲ ಮಾಡೋಕ್ಕಾಗಲ್ಲ, ಫಂಡ್ ರೈಸ್ ಮಾಡಿ ಜೊತೆಯಲ್ಲಿ ನಾನು ಬರ್ತೀನಿ ಬನ್ನಿ ಹೋಗೋಣ ಅಂತ. ಯಾರು ಬಂದ್ರು?
ಹ್ಮ್.
ಬನ್ನಿ ಸಾಕ್ಷಿಗಳನ್ನು ತಗೊಂಡು ಹೋಗೋಣ ಅಂತ. ಮುಚ್ಚಿದಲ್ಲ ಕೋಟೆಯಲ್ಲಿ ಕೊಡಿ, ಹಿಂಗೆ ಮುಸ್ಕಾಕೊಂಡು ಕರ್ಕೊಂಬನ್ನಿ ಸಾಕ್ಷಿಗಳನ್ನ. ಹೊಸ ಸಾಕ್ಷಿಗಳು ಸೃಷ್ಟಿಯಾಗಿದೆ ಅಂತಂದ್ರೆ ಬನ್ನಿ ವಿಧಾನಸೌಧ ಎದುರುಗಡೆ ಪ್ರತಿಭಟನೆ ಮಾಡೋಣ, ಸರ್ಕಾರ ಕೇಳೋಣ, ಓಪನ್ ಮಾಡಿ, ರೀಇನ್ವೆಸ್ಟಿಗೇಟ್ ಮಾಡಿ. ಯಾಕಂತಂದ್ರೆ ಮಾಡಿದ್ದವರಲ್ಲ ಇವ್ರುಗಳು ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ. ಯಾರು ಮಾಡಿದ್ರು ಇಲ್ಲಿ ತನಕ? ಇದನ್ನ ನಾವು ಮಾತಾಡ್ತೀವಿ, ಕೆಟ್ಟವ್ರಾಗ್ತೀವಿ.
ಅಷ್ಟೇ.